Vemagal ಹೋಬಳಿಯ ಆಂಧ್ರಹಳ್ಳಿ ಬೆಟ್ಟದ ತಪ್ಪಲಿನಲ್ಲಿರುವ ಶ್ರೀ ಸೂರ್ಯಮಲ್ಲೇಶ್ವರ ಸ್ವಾಮಿ ದೇವಾಲಯವನ್ನು ಒಂದು ಪ್ರವಾಸಿ ತಾಣ ಮಾದರಿಯಲ್ಲಿ ಜೀರ್ಣೋದ್ಧಾರ ಮಾಡುವುದಕ್ಕೆ ಈಗಾಗಲೇ ಇಲ್ಲಿನ ಸೂರ್ಯಮಲ್ಲೇಶ್ವರ ಸ್ವಾಮಿ ದೇವಾಲಯ ಸಮಿತಿ ಕಾಲಿಟ್ಟಿರುವುದು ತುಂಬಾ ಸಂತಸದ ವಿಷಯವಾಗಿದೆ. ಅಂದಿನಿಂದ ಇಂದಿನವರೆಗೂ ದೇವಾಲಯಕ್ಕೆ ಸಾಕಷ್ಟು ಮಂದಿ ಭಕ್ತಾದಿಗಳು ಬರುತ್ತಿದ್ದಾರೆ. ಮನೆ ದೇವರು ಎಂದು ಪೂಜಿಸುವ ಬಹಳಷ್ಟು ಮಂದಿ ಭಕ್ತಾದಿಗಳು, ಸೇವಾಕರ್ತರು ಇಂದು ದೇವಾಲಯವನ್ನು ಸುಂದರವಾಗಿ ಕಾಣಬೇಕು ಎಂದು ಮುಂದಾಗಿದ್ದಾರೆ. ಬೆಟ್ಟದ ಮೇಲೆ ಇರುವ ದೇವಾಲಯಕ್ಕೆ ತೆರಳಲು ಕಲ್ಲಿನ ಮೆಟ್ಟಲುಗಳು ಇವೆ. ಆದರೆ ಭಕ್ತಾದಿಗಳು ಈ ಮೆಟ್ಟಲುಗಳ ಮೇಲೆ ತೆರಳುವ ಮಾರ್ಗ ಮಧ್ಯದಲ್ಲಿಯೇ ನಿಶಕ್ತರಾಗುತ್ತಾರೆ. ಇದನ್ನೆಲ್ಲ ಮನಗಂಡ ಸಮಿತಿಯವರು ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು ಎಂದು ದೇವಾಲಯದ ಸೇವಾಕರ್ತರಲ್ಲಿ ಒಬ್ಬರಾದ ಉದ್ಯಮಿ ಉಮೇಶ್ ಗೌಡರು ಹಾಗೂ ಇನ್ನಿತರರು ಬೆಟ್ಟದ ಮೇಲೆ ಇರುವ ದೇವಾಲಯಕ್ಕೆ ಭಕ್ತಾದಿಗಳು ತೆರಳಲು ಸುಸಜ್ಜಿತವಾದ ಮೆಟ್ಟಲುಗಳು, ಹ್ಯಾಂಡ್ ರೈಲ್ ಮತ್ತು ಮೇಲ್ಛಾವಣಿ ಮಾಡಿಸಲು ಸಜ್ಜಾಗಿದ್ದಾರೆ. ಬೆಟ್ಟದ ಮೇಲೆ ದೇವಾಲಯಕ್ಕೆ ಸುಸಜ್ಜಿತವಾಗಿ ಮೆಟ್ಟಲುಗಳು ಹಾಗೂ ಹ್ಯಾಂಡ್ ರೈಲ್ ಮತ್ತು ಮೇಲ್ಛಾವಣಿ ಕಾಮಗಾರಿ ಶಂಕುಸ್ಥಾಪನೆಗೆ ಮಾಜಿ ಸಭಾಪತಿ ವಿ.ಆರ್. ಸುದರ್ಶನ್ ರವರು, ಶಾಸಕ ಕೊತ್ತೂರು ಮಂಜುನಾಥ್ ರವರು, ಎಂಎಲ್ಸಿ ಅನಿಲ್ ಕುಮಾರ್ ರವರು, Sanjeevini group managing director Umesh Gowda ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಭಾಪತಿ ವಿ.ಆರ್. ಸುದರ್ಶನ್ ಮಾತನಾಡಿ, ಹಿರಿಯರ ಹಾದಿಯಲ್ಲಿ ಸಾಗಿ ಬಂದಿರುವುದರಿಂದ ಇಂದು ದೇವಾಲಯಗಳು ಉಳಿದಿವೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ನೂರಾರು ವರ್ಷಗಳಿಂದ ಗ್ರಾಮೀಣ ಭಾಗದ ಜನರಿಗೆ ಉತ್ತಮ ಆರೋಗ್ಯ, ಶಾಂತಿ, ನೆಮ್ಮದಿ ಸಿಗಬೇಕು ಎಂದರೆ ಇಂತಹ ಪುರಾತನ ದೇವಾಲಯಗಳು ಮತ್ತಷ್ಟು ಜೀರ್ಣೋದ್ಧಾರ ಆಗಬೇಕಿದೆ. ದೇವತೆಗಳನ್ನು ಸದಾ ಪೂಜ್ಯ ಭಾವನೆಯಿಂದ ನಾವು ಕಾಣಬೇಕಿದೆ. ಕಾಲ ಯಾವ ರೀತಿಯೇ ಬದಲಾದರೂ ನಾವು ನಡೆಸುವ ಪೂಜಾ ಕಾರ್ಯಕ್ರಮಗಳು ಮಾತ್ರ ನಿರಂತರವಾಗಿ ಮುಂದುವರಿಯುತ್ತವೆ. ದೇವಸ್ಥಾನಗಳ ಜೀರ್ಣೋದ್ಧಾರ ಕಾರ್ಯ ಪುಣ್ಯ ಕಾರ್ಯವೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್ ರವರು ದೇವಾಲಯದ ಸರ್ವತೋಮುಖ ಅಭಿವೃದ್ಧಿಗೆ ನನ್ನ ಸಂಪೂರ್ಣ ಸಹಕಾರ ಇರುತ್ತದೆ. ನನ್ನ ಕಡೆಯಿಂದ ವೈಯಕ್ತಿಕವಾಗಿ 10 ಲಕ್ಷ ನೀಡುವೆ. ಜೊತೆಗೆ ರಸ್ತೆ ಹಾಗೂ ಇನ್ನಿತರ ಕೆಲಸಗಳಿಗೆ ಸರ್ಕಾರದಿಂದ ಸಿಗುವಂತಹ ಎಲ್ಲ ಸೌಲಭ್ಯಗಳನ್ನು ಒದಗಿಸುವೆ ಎಂದು ಭರವಸೆ ನೀಡಿದರು.
ಶಾಸಕರು ಸ್ನೇಹಿತರು ಆದಂಥ ಶ್ರೀಯುತ ಕೊತ್ತೂರು ಮಂಜುನಾಥ್ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರು ಸ್ನೇಹಿತರು ಆದಂಥ ಶ್ರೀಯುತ ಅನಿಲ್ ಕುಮಾರ್ ಅವರೇ, ಶ್ರೀಯುತ ಸೋಮನ್ ಅವರೇ, ವಿಶೇಷವಾಗಿ ಶಿವನಿಗೆ ಪ್ರಣಾಮಗಳನ್ನು ನಾವೆಲ್ಲರೂ ಸಲ್ಲಿಸಬೇಕಾಗತ್ತೆ. ಮಲ್ಲೇಶನ ಬೆಟ್ಟ ಅಂತ ಹೇಳಿದ್ರೆ ಅನಾದಿ ಕಾಲದಿಂದನೂ ಕೂಡ ಸಾಕಷ್ಟು ಭಕ್ತಾದಿಗಳು ಬಂದು ಹೋಗುವಂಥ ಒಂದು ಸ್ಥಳ ಇದು. ನೋಡಿ, ಅದಕ್ಕೆ ನಾವು ಹಿರಿಯರನ್ನ ನೆನಪು ಮಾಡ್ಕೊಳ್ಬೇಕು ಅಂತ ಹೇಳುವಂಥದ್ದು. ಇಲ್ಲಿ ಯಾವುದೋ ಒಂದು ಕಾಲದಲ್ಲಿ ದೇವಸ್ಥಾನ ಕಟ್ಟದೆ ಇದ್ದಿದ್ದಿದ್ರೆ ಇದು ಎಲ್ಲ ನುಣ್ಣಕ್ಕಾಗೋಗಿರ್ತದೆ. ಈ ಪ್ರದೇಶದಲ್ಲಿ ಏನು ಇರ್ತಾನೆ ಇರಲಿಲ್ಲ. ಅಂದ್ರೆ ಮನುಷ್ಯನ ಬೇಕು ಬೇಡಗಳಿಗೆ ಬೇಕಾಗತ್ತೆ, ಇಲ್ಲ ಅಂತಲ್ಲ, ಆದ್ರೆ ಅದು ದುರುಪಯೋಗ ಆಗ್ಬಾರ್ದು ಅಷ್ಟೇ.
ಬೆಟ್ಟ ಗುಡ್ಡಗಳನ್ನು ಉಪಯೋಗ ಮಾಡ್ಕೊಳ್ದೇನೆ ನಾವು ಅಭಿವೃದ್ಧಿ ಮಾಡೋಕ್ಕಾಗಲ್ಲ. ಆದರೆ ಯಾವ ಪ್ರದೇಶವನ್ನು ಉಳಿಸ್ಕೋಬೇಕು, ಯಾವ ಪ್ರದೇಶವನ್ನ ಅನಾನುಕೂಲ ಮಾಡ್ಕೊಳ್ಬಾರ್ದು ಅನ್ನೋಂಥ ವಿವೇಚನೆ ಆ ಹಿರಿಯರಿಗಿತ್ತು. ಯಾಕೆ ಬೆಟ್ಟದ ಮೇಲ್ ದೇವಸ್ಥಾನ ಕಟ್ತಿದ್ರು ಅಂತ ಹೇಳಿದ್ರೆ, ಒಂದು ಬೆಟ್ಟದ ಮೇಲ್ ದೇವಸ್ಥಾನ ಕಟ್ಟಿದ್ರೆ ಪ್ರಶಾಂತವಾಗಿರುತ್ತೆ ಅಂತ, ಮತ್ತೆ ದೇವಸ್ಥಾನ ಇದೆ ಅನ್ನೋ ಕಾರಣಕ್ಕೆ ಯಾರೂ ಕೂಡ ಆ ಸುತ್ತಲೂ ಮುತ್ತಲೂ ಇರೋಂಥ ಬೆಟ್ಟವನ್ನ ನಾಶ ಮಾಡೋದಿಲ್ಲ ಅಲ್ವಾ? ಈ ಕಾರಣಕ್ಕೋಸ್ಕರನೇ ಎಲ್ಲ ಪಾಪ ವಯಸ್ಸಾದವರು, ಹಿರಿಯರೆಲ್ಲ ಕೂಡ, ಅದರಲ್ಲೂ ಕೂಡ ಕಾರ್ತಿಕ್ ಸೋಮವಾರ ಅಂತೂ ಬಂದ್ರೆ, ನಾವೆಲ್ಲ ಇಲ್ಲಿ ಪ್ರೈಮರಿ ಸ್ಕೂಲ್ ಹೋದವಾಗ ನಮಗೆ ಚಿಕ್ಕ ಹುಡುಗರಲ್ಲೇ ಕರ್ಕೊಂಡು ಹೋಗ್ತಾ ಇದ್ರು ಸರ್. ಚಿಕ್ಕ ಹುಡುಗರು, 4ನೇ ಕ್ಲಾಸ್ ಹುಡುಗರು ಎಲ್ಲ ಪ್ರತಿ ಕೊನೆ ಯಾವ್ದಾದ್ರು ಒಂದು ಸೋಮವಾರ ಬೆಟ್ಟದ ಮೇಲೆ ಹೋಗಿ ಅಲ್ಲಿ ನಾವು ಎಲ್ಲ ನಮಸ್ಕಾರಗಳನ್ನು ಹಾಕೊಂಡು ಇಲ್ಲಿ ಮತ್ತೆ ಕೈವಾರಿಗೆ ಕರ್ಕೊಂಡು ಹೋಗೋರು, ಕೈವಾರಿಗೆ ಕರ್ಕೊಂಡು ಹೋಗೋರು.
ಪಿಕ್ನಿಕ್ ಕರ್ಕೊಂಡು ಹೋಗ್ತಾ ಇದ್ವಿ ನಮ್ದು ಸಾವಿರಾರು ಜನ ಸರ್ ಇದು. ಹಾಲಿಡೇಸು ಕೊಡ್ತಾರೆ ಸರ್. ಅವ ಲಾಸ್ಟ್ ಸೋಮವಾರ ಲಾಸ್ಟ್ ರಜಾನೇ ಕೊಟ್ಬಿಟ್ಟು. ರಜಾನೇ ಕೊಡ್ತಾರೆ.
ಸೊ ಹಂಗಾಗಿ ಈ ಪ್ರದೇಶವನ್ನ ನಾವು ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು. ಬರೀ ಇದು ಸರ್ಕಾರಗಳ ಜವಾಬ್ದಾರಿ ಅಂತ ಯಾರು ಕೂಡ ತಿಳ್ಕೊಳ್ಬಾರ್ದು. ಬರೀ ಸರ್ಕಾರಗಳ ಅಷ್ಟೇ ಅಲ್ಲ, ಭಕ್ತಾದಿಗಳು ಮತ್ತು ದಾನಿಗಳು ಹೆಚ್ಚು ಜವಾಬ್ದಾರಿಗಳನ್ನ ತಗೋಬೇಕು. ಯಾವುದೇ ಒಂದು ದೇವಸ್ಥಾನ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗ್ಬೇಕಾದ್ರೆ ಭಕ್ತಾದಿಗಳು ಮತ್ತು ಅನುಕೂಲಸ್ಥರು, ಆ ಭಕ್ತಾದಿಗಳಲ್ಲಿರುವಂತ ಅನುಕೂಲಸ್ಥರು ಯಾರಿರ್ತಾರೆ ಅವರು ಹೆಚ್ಚಿನ ಆಸಕ್ತಿಯನ್ನ ತೆಗೆದುಕೊಳ್ಬೇಕು. ಸ್ಥಳೀಯರೆಲ್ಲರೂ ಕೂಡ ಸಹಕಾರ ಮಾಡ್ತಾರೆ. ನಮ್ಮವರೆಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಇರುವಂತವರೇ ರೈತರು, ಕಾರ್ಮಿಕರು. ಈಗೀಗ ಒಂದ್ ಸ್ವಲ್ಪ ವ್ಯಾಪಾರ ವ್ಯವಹಾರದಲ್ಲಿ ಒಂದ್ ಸ್ವಲ್ಪ ಮುಂದುವರ ಪ್ರಯತ್ನವನ್ನ ಈ ಭಾಗದ ಜನರು ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಅನುಕೂಲಸ್ಥರಾಗಬೇಕಾಗಿದೆ, ಶ್ರೀಮಂತರಾಗಬೇಕಾಗಿದೆ. ನೀವೆಲ್ಲ ಆಸಕ್ತಿ ತಗೊಂಡು ನಮ್ಮ ಸುರೇಶ್ ಅವ್ರ ತಂಡ, ಸುರೇಶ್ ಅವರಲ್ವಾ, ಉಮೇಶ್ ಅವರು, ಸುರೇಶ್ ಅವರು, ಇವರೆಲ್ಲರೂ ಕೂಡ ಹಿರಿಯರು, ಅಧ್ಯಕ್ಷರು, ನಮ್ಮ ಸಮಿತಿ ಅಧ್ಯಕ್ಷರು ಬಹಳ ಆಸಕ್ತಿ ತೆಗೆದುಕೊಂಡಿದ್ದಾರೆ.
ಉಮೇಶ್ ಅವ್ರ ಅಡ್ವೊಕೇಟ್
ತಾವು ಕೂಡ, ನೀವು ಅಡ್ವೊಕೇಟ್ ಅವರು ಇದ್ದೀರಿ, ಅವ್ರು ಮೊದಲಿಂದನೂ ಕೂಡ ಇದ್ದಾರೆ.
ಇವರೇ ಸರ್ ಮೊದಲಿಂದ ಅಧ್ಯಕ್ಷರು. ಮೊನ್ನೆ ತಾನು ಇವರಿಗೆ
ಬಹಳ ಸಮಿತಿಯವರು ಹೆಚ್ಚಿನ ಆಸಕ್ತಿ ತಗೊಂಡಿದ್ದೀರಿ. ಶಾಸಕರಿದ್ದಾರೆ, ವಿಧಾನ ಪರಿಷತ್ತಿನ ಸದಸ್ಯರು, ವಿಧಾನ ಪರಿಷತ್ತಿನ ಸದಸ್ಯರು ಶಾಸಕರನ್ನೇ, ಎರಡೂ ಮನೆಗಳವ್ರನ್ನು ಶಾಸಕರು ಅಂತಾನೆ ಕರಿಬೇಕಾಗಿರೋದು. ಅದು ವಿಧಾನಸಭೆ ಇರ್ಬೋದು, ವಿಧಾನ ಪರಿಷತ್ ಇರ್ಬೋದು, ಎರಡೂ ಸದನಗಳಿಗೂ ಶಾಸಕರು ಅಂತಾನೆ ಹೇಳೋದು. ವಿಧಾನಸಭೆ ಶಾಸಕರು, ಅವರು ವಿಧಾನ ಪರಿಷತ್ತಿನ ಶಾಸಕರು ಹಾಗೇನೆ ಇದೆ. ಹಾಗಾಗಿ ಹೆಚ್ಚಿನ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ನಮ್ಮೆಲ್ಲ ನೆರವು ಸಹಕಾರ ತಮ್ಮ ಜೊತೆಗಿರುತ್ತೆ. ಯಾರೆಲ್ಲ ಅನುಕೂಲಿಸಿದ ಭಕ್ತಾದಿಗಳು ನಮ್ಮ ಸಂಪರ್ಕಕ್ಕೆ ಬಂದಾಗ ಅವ್ರಿಗೂ ಕೂಡ ಏನಾದರೂ ಕೆಲಸ ಮಾಡಿಪ್ಪ ಅಂತ ಖಂಡಿತವಾಗ್ಲೂ ಕೂಡ ಹೇಳ್ತೇವೆ. ಏನ್ ರಸ್ತೆ ಬೇಕು ಅಂತ ಹೇಳಿದ್ದೀರಿ, I think forest ಡಿಪಾರ್ಟ್ಮೆಂಟ್ಗೆ ಇದು ಪರ್ಮಿಷನ್ ಬೇಕಾಗುತ್ತೆ.
ಫಾರೆಸ್ಟು ಮತ್ತೆ mines and geological.
ಬೇರೆ ಬೇರೆ ಇಲಾಖೆಗಳದ್ದು ಮೈನ್ಸ್ ಅದೆಲ್ಲ ಇರೋದ್ರಿಂದ ಆ ಎರಡೂ ಅಧಿಕಾರಿಗಳಿಗೆ ತಾವು ಕರೆಸ್ಬಿಟ್ಟು, ತಾವೇ ಅಲ್ಲೇನೆ ಕರೆಸಿ ಸಮಿತಿ ಅಧ್ಯಕ್ಷರುಗಳನ್ನ ಕರೆಸ್ಬಿಟ್ಟು ಒಂದು ಸಭೆ ಮಾಡಿ ಇದನ್ನ ಅವ್ರನ್ನೇ ಒಂದು ಮಾಡಿ, ಅದಕ್ಕೆ DC ಅವ್ರನ್ನು ಕರೆಸ್ಕೊಳ್ಬೇಕಾಗತ್ತೆ, ಜಿಲ್ಲಾ ಪಂಚಾಯತ್ CEO ಅವ್ರನ್ನು ಕರೆಸ್ಕೋಬೇಕಾಗತ್ತೆ. ಅಲ್ಲೇನೆ ಕರೆಸ್ಕೊಂಡು ಒಂದು ಇವ್ರು ಕೊಡೋಂಥ ಒಂದು ಅರ್ಜಿಯನ್ನು ಕೂಡ ಅವರಿಂದನೇ ತೆಗೆದುಕೊಂಡು ಮತ್ತೇನಾದ್ರೂ ಮೇಲ್ಗಡೆಗೆ ಏನಾದರೂ ಹೋಗ್ಬೇಕಾಗತ್ತಾ ಪರ್ಮಿಷನ್ ಕೊಡ್ಲಿಕ್ಕೆ, ಜಿಲ್ಲಾ ಹಂತದಲ್ಲಿ ಅದು ಆಗ ಸಾಧ್ಯ ಇದೆಯೋ ಗೊತ್ತಿಲ್ಲ. ಯಾಕಂದ್ರೆ ಈ ಅರಣ್ಯದ್ದು ಗೊತ್ತಲ್ಲ ನಿಮಗೆ, ಹಾಗಾಗಿ ಹೆಚ್ಚಿನ ಆಸಕ್ತಿಯನ್ನ ನೀವು ಅಲ್ಲೇ ಹೋಗಿ ಕಚೇರಿಗೆ ಹೋಗ್ಬಿಟ್ಟು ರೀತಿಯಾಗಿ ಅಭಿವೃದ್ಧಿ ಮಾಡ್ಬೋದು. ಕೆಳಗಡೆ ಕೂಡ ಅನುಕೂಲ ಆಗತ್ತೆ. ಈ ಅಭಿವೃದ್ಧಿ ಅನ್ನೋದು ಒಂದೇ ರಾತ್ರಿ ಆಗೋದಿಲ್ಲ. ಅದು ನಿರಂತರವಾಗಿ ಆಗಾಗ ಸಮಯ ಸಂದರ್ಭಗಳು ಕೂಡಿ ಬಂದಾಗ, ಭಕ್ತಾದಿಗಳು ದಾನಿಗಳು ಬಂದಂಥ ಸಂದರ್ಭದಲ್ಲಿ ಅದೆಲ್ಲವನ್ನೂ ಕೂಡ ಉಪಯೋಗ ಮಾಡಿಕೊಂಡು ಉತ್ತಮವಾದಂಥ ರೀತಿಯಲ್ಲಿ ಈ ಪ್ರದೇಶವನ್ನು ನಾವೆಲ್ಲರೂ ಕೂಡ ಉಳಿಸ್ಕೊಳ್ಳೋಣ. ಮತ್ತೊಮ್ಮೆ ಪರಮಾತ್ಮ ಶಿವನಿಗೆ ವಂದನೆ ಮಾಡಿ, ಶಿವನ ಆಶೀರ್ವಾದ ನಮ್ಮೆಲ್ಲರಿಗೂ ಕೂಡ ಇರಲಿ, ಮಳೆ ಬೆಳೆ ಆಗಲಿ, ನಮ್ಮಲ್ಲಿ ಸೌಹಾರ್ದತೆ ಇರಲಿ. ಸೌಹಾರ್ದತೆ ಅನ್ನುವಂಥದ್ದು ಯಾವಾಗಲೂ ಅಧ್ವಾನ ಆಗಬಾರ್ದು. ಸೌಹಾರ್ದತೆ ಅಧ್ವಾನ ಆದರೆ ಅಲ್ಲಿ ವ್ಯವಸ್ಥೆ, ಅಭಿವೃದ್ಧಿ, ಆಡಳಿತ ಸರಿಯಾದ ದಿಕ್ಕಿನಲ್ಲೇ ಆಗೋದಿಲ್ಲ. ಹಾಗಾಗಿ ಎಲ್ಲರ ಸಹಕಾರ ಇರಲಿ ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ಒಂದ್ಸಲ ನನ್ನ ಮಾತನ್ನು ಮುಗಿಸ್ತೇನೆ.
ಆಗಮಿಸಿರ್ತಕ್ಕಂಥ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಈ ಭಾಗದ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರೇ, ಹಾಗೆ ವಿಧಾನ ಪರಿಷತ್ ಮಾಜಿ ಸದಸ್ಯರಾದಂಥ ಸುದರ್ಶನ್ ಅವರೇ, ಹಾಗೂ ಹಾಲಿ ಸದಸ್ಯರಾದಂಥ ಅನಿಲ್ ಕುಮಾರ್ ಅವರೇ, ಸಂಜೀವಿನಿ ಗ್ರೂಪ್ಸ್ನ MD ಆದಂತಹ ಉಮೇಶ್ ಗೌಡ್ರೆ, ಹಾಗೆ ಸೋಮಣ್ಣ ಅವರೇ, ನಾಗೇಶ್ ಅಣ್ಣವರೇ, ನಮ್ಮ ಊರ ಅಳಿಯ ಇವರು ನಾಗೇಶ್ ಅವರು, ಹಾಗೆ ಇಲ್ಲೇ ಇರ್ತಿರ್ತಕ್ಕಂಥ ಎಲ್ಲ ಏನು ದೇವರ ಏನು ಭಕ್ತಾದಿಗಳು ಏನಿದ್ದೀರಿ ಎಲ್ರಿಗೂ ನಮಸ್ಕಾರ. ಸೊ ಈ ದಿವಸ ನಾವು ಏನು ಮೊದಲನೇ ಅಂಕಣ ಏನು ಮೆಟ್ಲು ಮಾಡಬೇಕಾಗಿತ್ತು. ನಾವು ಸುಮಾರು 2 ವರ್ಷದಿಂದ ನಮ್ಮ ಉಮೇಶ್ ಗೌಡ್ರು ಹೇಳ್ತಾ ಇದ್ರು, ಈ ಕಾರ್ಯ ನಮಗೆ ಮನಸ್ಸಿನಲ್ಲಿ ಇದೆ, ಈ ಕಾರ್ಯವನ್ನು ನಾವು ಮಾಡಬೇಕು, ಸೊ ಇದಕ್ಕೆ ನೀವು ಅನುಮತಿ ಕೊಡಬೇಕು ಅಂತ ಸಮಿತಿಯಿಂದ ಮುಂದೆ ಬೇಡಿಕೆ ಇಟ್ಟಿದ್ರು. ಹಾಗೆ ಇವತ್ತು ಕಾಲ ಕೂಡ ಬಂದಿದೆ. ಈ ಕಾರ್ಯಕ್ರಮಕ್ಕೆ ನಾವು ಮಾನ್ಯ ಶಾಸಕರನ್ನ ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ಅವರು ಸುಮಾರು ಅರ್ಧ ಗಂಟೆ ಕಾಲ ಅವ್ರ ಮನೆಯಲ್ಲಿ ಕುಣಿಸ್ಕೊಂಡು, ನನ್ನ ಕ್ಷೇತ್ರದಲ್ಲಿ ಇಂಥದ್ದೊಂದು ದೇವಸ್ಥಾನ ಇದೆ, ಸೊ ಇದ್ರ ಬಗ್ಗೆ ನಾನು ರೋಡಲ್ಲಿ ಹೋಗ್ತಾ ಮಾತ್ರ ನೋಡ್ಕೊಂಡು ಹೋಗ್ತಾ ಇದ್ದೆ, ಆದರೆ ಹಲವಾರು ಏನು ಇತ್ತೀಚಿನ ವರ್ಷಗಳಲ್ಲಿ ತುಂಬ ಡೆವಲಪ್ಮೆಂಟ್ ಆಗ್ತಾ ಇದೆ, ನಮಗೆಲ್ಲ ಕಾಣ್ತಾ ಇದೆ ಹೋಗ್ತಾ ಬರ್ತಾ. ಆದರೆ ನಾನು ಯಾವತ್ತಾದರೂ ಒಂದು ದಿವಸ ಈ ಬರಬೇಕು ಬರಬೇಕು ಅಂತ ಅನ್ಕೊತಾ ಇದ್ದೆ, ಆದರೆ ಕಾಲ ಕೊಟ್ಟು ಬಂದಿರಲಿಲ್ಲ ಅಂತ ಹೇಳಿದ್ರು. ಇವತ್ತು ಆ ಕಾಲ ಕೊಟ್ಟು ಬಂದಿದೆ. ಸೊ ಇವತ್ತು ಈ ಕಾರ್ಯಕ್ರಮಕ್ಕೆ ಅವರೇ ಒಂದು ಚೀಫ್ ಗೆಸ್ಟ್ ಆಗಿ ಮುಖ್ಯ ಅತಿಥಿಗಳಾಗಿ ಬಂದು ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಹಾಗೆ ಮುಂದೆ ಅವರೊಂದು ಕೆಲವು ಬೇಡಿಕೆಗಳನ್ನು ಕೂಡ ಇಟ್ಟಿದ್ದೀವಿ. ಅವರು ಕೂಡ ನನ್ನ ಕೈಲಾದಂಥ ಎಲ್ಲ ಸಹಾಯನ ನಾನು ಮಾಡ್ತೇನೆ, ಹಾಗೂ ನನ್ನ ಕೈಯಿಂದ ಕೂಡ ನಿಮ್ಮ ದೇವಸ್ಥಾನಕ್ಕೆ ಏನೋ ಒಂದು ಆರ್ಥಿಕವಾಗಿ ಕೂಡ ಒಂದು ನಾನು ವ್ಯವಸ್ಥೆಯನ್ನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ.